केवलो निर्गुणश्च एको इन्द्रियाणां बहूनाम् एकं बीजं बहुधा यः करोति तमात्मानं येन पश्यन्ति धीराः तेषां सुखं शाश्वतं नेतरेषां सत्यं योरारुणीमहे गातुं यज्ञाय गातुं यज्ञपतये दैवी स्वस्तिरस्तु नः स्वस्तिर्मानुषेभ्यः ऊर्ध्वं जिगातु भेषजं शं नो अस्तु द्विपदे शं चतुष्पदे। ॐ शान्ति शान्ति शान्ति।
ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ,
ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ,
ಪ್ರತಿ ಪ್ರಾಣಿಯಲ್ಲೂ ಬೆಳಗುತ್ತಿರುವ ಗುಪ್ತ ಜ್ಯೋತಿಯೇ,
ಪ್ರತಿ ಪ್ರಾಣಿಯಲ್ಲಿಯೂ ಬೆಳಗುತ್ತಿರುವ ಗುಪ್ತ ಜ್ಯೋತಿಯೇ,
ಎಲ್ಲವನ್ನೂ ಒಂದನ್ನಾಗಿ ಸೇರಿಸಿರುವ ಗುಪ್ತ ಪ್ರೇಮವೇ,
ಎಲ್ಲವನ್ನೂ ಒಂದನ್ನಾಗಿ ಸೇರಿಸಿರುವ ಗುಪ್ತ ಪ್ರೇಮವೇ,
ನಿನ್ನೊಡನೆ ಒಂದಾಗಿಹನೆಂದು ತಿಳಿದಿರುವ ಪ್ರತಿಯೊಬ್ಬನು,
ನಿನ್ನೊಡನೆ ಒಂದಾಗಿಹನೆಂದು ತಿಳಿದಿರುವ ಪ್ರತಿಯೊಬ್ಬನು,
ಆ ಕಾರಣದಿಂದಲೇ ಇತರರೊಂದಿಗೂ ತನ್ನ ಐಕ್ಯತೆಯನ್ನು ಅರಿಯಲಿ,
ಆ ಕಾರಣದಿಂದಲೇ ಇತರರೊಂದಿಗೂ ತನ್ನ ಐಕ್ಯತೆಯನ್ನು ಅರಿಯಲಿ.
ಕೂತ್ಕೊಳ್ಳಿ.
ಕಾರ್ಯಕ್ರಮ ಆಯಿತು. ಸ್ವಾಗತ ಹಾಗೂ ಸ್ಥಾಪನಾ ದಿನಾಚರಣೆ ವರದಿ ಕಾರ್ಯದರ್ಶಿಗಳಿಂದ.
ಜೀವನ್ಮುಕ್ತ ಮಹಾತ್ಮರ ಪಾದಾರಗಳಿಗೆ ವಂದಿಸಿ ಈ ಗೋಷ್ಠಿಯ ನಿರ್ದೇಶಕರಾದಂಥ ಸೋದರ ರೆಡ್ಡಪ್ಪಾಚಾರ್ಯವರೇ, ಸಹ ಉಪನ್ಯಾಸಕಿಯಾದಂಥ ಪದ್ಮಮ್ಮನವರೇ, ನಮ್ಮ ಹಿರಿಯ ಸೋದರರಂಥ ಎಂ ವೆಂಕಟಸ್ವಾಮಿ, ರಾಮಕೃಷ್ಣ ರೆಡ್ಡಿಯವರೇ ಹಾಗೂ ಲಾಡ್ಜರ ಅಧ್ಯಕ್ಷರಾದಂಥ ಕೃಷ್ಣಪ್ಪನವರೇ, ಎಲ್ಲ ಸೋದರ ಸೋದರಿಗೆ ನನ್ನ ನಮಸ್ಕಾರಗಳು. పెడతాం ఇది వస్తుంది కదా అట్లే ఉన్నా.
ఎత్తుకోవాలన్నా
అలే చాలే, ಓಕೆ.
ಈ ದಿನ ಈ ಲಾಡ್ಜ್ನಲ್ಲಿ 3 ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಒಂದನೇದು, ಈ ಒಂದು ನಮ್ಮ ಲಾಡ್ಜ್ ಪ್ರಾರಂಭವಾಗಿ 116 ವರ್ಷ ಆಯಿತು. 1908ರಲ್ಲಿ ಜುಲೈ 1ನೇ ತಾರೀಕು ಈ ಒಂದು ನಮ್ಮ ಚಿಂತಾಮಣಿ ಥಿಯಾಸಫಿಕಲ್ ಸೊಸೈಟಿ ಪ್ರಾರಂಭವಾಯಿತು. ಅಂದಿನಿಂದ ಇಂದಿನವರೆಗೂ ಈ ಸೊಸೈಟಿಯನ್ನು ನಡೆಸ್ಕೊಂಡು ಬಂದಿರತಕ್ಕಂಥ ಮಹನೀಯರನ್ನು ಸ್ಮರಿಸ್ಕೊಂಡು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಕ್ಕಂಥ ಜವಾಬ್ದಾರಿ ನಮ್ಮದಾಗಿದೆ. ಎರಡನೇದು ವ್ಯಾಸಂಗ ಗೋಷ್ಠಿ ಪ್ರತಿ ತಿಂಗಳು ಮೂರನೇ ಭಾನುವಾರ ನಡೆಯುತ್ತೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ದಿನ ಗುರುಪೂರ್ಣಿಮೆ, ಆಷಾಢ ಪೂರ್ಣಿಮೆ. ಇದು ಆಷಾಢ ಪೂರ್ಣಿಮೆ ಬಹಳ ಮಹತ್ವವಾದದ್ದು. ಯಾಕೆ ಅಂದರೆ ವ್ಯಾಸರು ಹುಟ್ಟಿದ್ದು ಆಷಾಢ ಪೂರ್ಣಿಮೆ ಎಂದೇ. ನಮ್ಮ ಮಹಾಭಾರತ ಮತ್ತು ವೇದಗಳನ್ನು ರಚಿಸ್ತಕ್ಕಂಥ ವೇದವ್ಯಾಸರು ಹುಟ್ಟಿದ್ದು ಆಷಾಢ ಪೂರ್ಣಿಮೆ ದಿವಸ. ಹೀಗಾಗಿ ನಮ್ಮ ಹಿಂದೂಗಳೆಲ್ಲ ಇದನ್ನು ಗುರುಪೂರ್ಣಿಮೆ ಅಂತ ಎಲ್ಲ ಕಡೆಯೂ ಆಚರಿಸ್ತಾ ಇದ್ದಾರೆ. ನಿಮಗೆಲ್ಲ ನೋಡಿದ್ದೀರಿ. ಈ ದಿನ ವಿಶೇಷವಾಗಿ ದೇವಸ್ಥಾನಗಳಲ್ಲಿ ಪೂಜೆ ನಡೆಯುತ್ತೆ, ಸಂಗೀತ ಕಾರ್ಯಕ್ರಮ ನಡೆಯುತ್ತೆ. ಅದಕ್ಕಾಗಿಯೇ ನಮ್ಮ ಜಯರಾಮ್ರವರು ಕೈವಾರ ಧರ್ಮದರ್ಶಿಗಳು ಪ್ರತಿ ವರ್ಷ 3 ದಿವಸ ಸಂಗೀತೋತ್ಸವವನ್ನು ಇಟ್ಕೊಳ್ತಾರೆ ನಿರಂತರವಾಗಿ. ಎರಡನೇದು, ನಮ್ಮ ಗೌತಮ ಬುದ್ಧರು ಜ್ಞಾನೋದಯ ಆದಮೇಲೆ 8 ವಾರಗಳ ಕಾಲ ಏನೂ ಮಾಡಲ್ಲ, ಸುಮ್ಮನೆ ಇದ್ಬಿಡ್ತಾರೆ. ಅವ್ರಿಗೆ ಯಾಕಂದರೆ ಯಾರಿಗೆ ನಾನು ಬೋಧನೆ ಕೊಡಬೇಕು, ಯಾರು ಅರ್ಹರು, ಯಾರು ಸ್ವೀಕಾರ ಮಾಡ್ತಾರೆ ಅನ್ನೋ ಒಂದು ಜಿಜ್ಞಾಸೆಯಲ್ಲಿ ಇದ್ಬಿಡ್ತಾರೆ. ಆಗ ದೇವಾನು ದೇವತೆಗಳು ಅವ್ರು ಕೇಳ್ಕೊಳ್ತಾರೆ, ನೀವು ಇಂಥ ಜ್ಞಾನೋದಯವನ್ನು ಪಡೆದಿದ್ದೀರಲ್ಲ, ಇದನ್ನು ಪ್ರಪಂಚಕ್ಕೆ ನೀಡಬೇಕು ಅಂತ. ಆಗ ಅವರು 5 ಪಟ್ಟ ಶಿಷ್ಯರಿರ್ತಾರೆ. ಅವರಿಗೆ ನಾನು ಮೊಟ್ಟ ಮೊದಲು ಬೋಧನೆ ಮಾಡಬೇಕು ಅಂತ ಅವ್ರನ್ನ ಹುಡುಕೊಂಡು ಬಂದು ನಮ್ಮ ಕಾಶಿಯಲ್ಲಿರ್ತಕ್ಕಂಥ ಜಿಂಕೆ ವನದಲ್ಲಿ 5 ಜನಕ್ಕೆ ಮೊಟ್ಟ ಮೊದಲಿಗೆ ಧರ್ಮಚಕ್ರ ಪ್ರವರ್ತನ ಇದನ್ನು ಬೋಧನೆಯನ್ನು ಪ್ರಾರಂಭ ಮಾಡ್ತಾರೆ. ಆದ್ದರಿಂದ ಇದನ್ನು ಆಷಾಢ ಪೂರ್ಣಿಮೆಯ ದಿವಸ ನಾವು ಆಚರಿಸ್ತೇವೆ. ಜೈನ ತೀರ್ಥಂಕರರು ಅವರು ಆಷಾಢ ಪೂರ್ಣಿಮೆಯಲ್ಲಿ ಬೋಧನೆಯನ್ನು ಕೊಟ್ಟಿದ್ದಾರೆ. ಶಿವನು ಆಷಾಢ ಪೂರ್ಣಿಮೆಯಲ್ಲಿ ಯೋಗ ವಿದ್ಯೆಯನ್ನು ಕಲಿಸಿದ್ದಾರೆ. ಹೀಗಾಗಿ ಆ ಗುರುಗಳೆಲ್ಲ ನೆನೆಸ್ಕೋಬೇಕು. ನಾವೇನಪ್ಪ ಮಾಡಬೇಕಂದ್ರೆ ಈ ಸಂಸ್ಥೆ ಸ್ಥಾಪನೆ ಮಾಡಿರ್ತಕ್ಕಂಥ ಗುರುಗಳನ್ನು ನೆನೆಸ್ಕೋಬೇಕು. ಇದಕ್ಕೆ ಶ್ರಮಿಸ್ತಕ್ಕಂಥ ಈ ಮಹಾನ್ ಭಾವರು ಇದ್ದಾರಲ್ಲ, ಇನ್ನು ಅಂತಾರಾಷ್ಟ್ರೀಯ ಅಧ್ಯಕ್ಷರು, ಇವನ್ನೆಲ್ಲ ಸ್ಮರಣೆ ಮಾಡಿಕೊಂಡು ನಾವು ಈ ದಿನ ಈ ಒಂದು ಗುರುಪೂರ್ಣಿಮೆಯನ್ನು ಶ್ರದ್ಧಾ ಭಕ್ತಿಗಳಿಂದ ಆಚರಿಸಬೇಕು. ಅದಕ್ಕಾಗಿ ನಾವೆಲ್ಲ ಸೇರಿದ್ದೇವೆ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ನಿರ್ದೇಶಕರನ್ನು ವಹಿಸಿಕೊಂಡು ಇದು ನಡೆಸ್ಕೊಡ್ಬೇಕು ಅಂತ ನಾವು ಸೋದರ ರೆಡ್ಡಪ್ಪಾಚಾರ್ಯರನ್ನು ಕೇಳಿಕೊಂಡಾಗ ಅವರು ಹೃತ್ಪೂರ್ವಕ ಒಪ್ಕೊಂಡು ಬೆಂಗಳೂರಿಂದ ಇಲ್ಲಿಗೆ ಆಗಮಿಸಿದ್ದಾರೆ. ಅವ್ರಿಗೇನು ನಮ್ಮ ಪರಿಚಯ ಮಾಡಿಕೊಡ್ಬೇಕಾಗಿಲ್ಲ, ಹಲವಾರು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ಲಾಡ್ಜಿನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಸೋದರಿ, ಹಿರಿಯ ಸೋದರಿ ಪದ್ಮಮ್ಮನವರು ಈ ದಿನ ಈ ಥಿಯಾಸಫಿ ಮೂಲತತ್ವಗಳು ಬರ್ತಕ್ಕಂಥ ನಾಗರಿಕತೆ ಉಬ್ಬರವಿಳಿತಗಳ ಬಗ್ಗೆ ಉಪನ್ಯಾಸ ನೀಡಿದ್ದಾರೆ. ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ಮತ್ತು ಲಾಡ್ಜಿನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಸೇವಾಕರ್ತರಾಗಿರ್ತಕ್ಕಂಥ ಸೋದರಿ ಲೀಲಾವತಿ ಅವರ ಅತ್ತೆ ಮಾವ ಈರಮ್ಮ ಮತ್ತು ನಂಜನ ಶೆಟ್ಟಿ ಮತ್ತು ಅವರ ಪತಿ ಚನ್ನಬಸಪ್ಪಟ್ಟಿ ಸ್ಮರಣಾರ್ಥ ಈ ಒಂದು ಸೇವಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬೆಳಿಗ್ಗೆ ಜ್ಯೋತಿ ಪೂಜೆ ಮಾಡಿದಂಥ ವಿಶಾಲಾಕ್ಷ ಮತ್ತು ಲೀಲಾ ಅವ್ರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಕೋಪನೂ ಬಂದಿಲ್ಲ. ಅಜಯ್ಗೆ ಫೋನ್ ಮಾಡಿ ಸರ್. ಅಜಯ್ ಕುಮಾರ್, ಅಜಯ್ ಕುಮಾರು ಫೋಟೋಗ್ರಾಫರು ನಮ್ಮ ಸದಸ್ಯರು. ಪ್ರತಿ ತಿಂಗಳು ಬಂದು ಇಲ್ಲಿ ನಮಗೆ ಫೋಟೋಗಳನ್ನು ತೆಗೆದು ಉಚಿತವಾಗಿ ನಾವು ನೋಟಿಸ್ ಬೋರ್ಡ್ಗೆ ಹಾಕ್ಬಿಡ್ತಾರೆ. ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ. ಕೋಪ್ ಅವ್ರು ಬರಬೇಕಾಗಿತ್ತು, ಅವರೇನೋ ಬಂದಿಲ್ಲ. ಅವರೂ ಪ್ರತಿ ತಿಂಗಳೂ ಉಚಿತವಾಗಿ ಬಾಳೆ ಎಲೆಗಳನ್ನು ಸರಬರಾಜು ಮಾಡ್ತಾರೆ. ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಲ್ಲಿ ಎಲ್ಲ ಹೋಗ್ಬಿಟ್ಟಿದ್ದಾರೆ, ಅಲ್ಲಿ ವಿಶೇಷ ಕಾರ್ಯಕ್ರಮ. ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸೋದರ ಸೋದರಿಗೂ ಲಾಡ್ಜಿನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸಿ ಈಗ ಈ ಲಾಡ್ಜಿನ ಒಂದು ವರದಿಯನ್ನು ಓದ್ತೇನೆ. ಯಾರು ಮೊದಲು ಸ್ಥಾಪನೆ ಮಾಡಿದ್ರು, ಯಾರು ಅಧ್ಯಕ್ಷರಾಗಿದ್ದರು, ಕಾರ್ಯದರ್ಶಿಗಳು ಆಗಿರ್ತಕ್ಕಂಥವರು, ಈ ಒಂದು ಕಟ್ಟಡದ ದಾನಿಗಳು, ಇದನ್ನು ಯಾರು ಇದನ್ನು ಪ್ರಾರಂಭ ಮಾಡಿದ್ರು ಅನ್ನೋರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಅವರಿಗೆ ನಮನಗಳನ್ನು ಸಲ್ಲಿಸ್ತಕ್ಕಂಥದ್ದು ನಮ್ಮ ಆದ್ಯ ಕಾರ್ಯ. ನಾವು ಇಂದು ನಮ್ಮ ಲಾಡ್ಜಿನ 116ನೇ ಸ್ಥಾಪನಾ ದಿನಾಚರಣೆ ಆಚರಿಸಲು ನಾವು ಇಲ್ಲಿ ಸೇರಿದ್ದೇವೆ. ನಮ್ಮ ಲಾಡ್ಜ್ ಸ್ಥಾಪನೆ ಆಗಿದ್ದು 1-7-1908ರಲ್ಲಿ 10 ಜನ ಸದಸ್ಯರಿಂದ ನಮ್ಮ ಮೂಲ ಸಂಸ್ಥೆ ಇದು ಸ್ಥಾಪನೆ ಆಗಿದ್ದು. ನಮ್ಮ ಮೂಲ ಸಂಸ್ಥೆ ನ್ಯೂಯಾರ್ಕ್ನಲ್ಲಿ 17-11-1875ರಲ್ಲಿ 17 ಜನ ಸದಸ್ಯರಿಂದ ಸ್ಥಾಪನೆ ಆಯಿತು. ನಮ್ಮ ಅಂತಾರಾಷ್ಟ್ರೀಯ ಒಂದು ಕೇಂದ್ರ 17 ಜನ ಇತ್ತು. ನಮ್ಮ ಲಾಡ್ಜು 10 ಜನರಿಂದ ಪ್ರಾರಂಭ ಮಾಡಿದ್ರು 1908ರಲ್ಲಿ. 1-7-1900 ಸ್ಥಾಪನೆಯಾಗಿರುವ ಸಂಸ್ಥೆಯ ಏರಿಳಿತಗಳನ್ನು ನೆನೆದು ಪ್ರಗತಿ ಹಾದಿಯಲ್ಲಿ ಮುಂದುವರಿಸಿಕೊಂಡು ಬಂದಿರುವ ಪದಾಧಿಕಾರಿಗಳಿಗೆ ನಮಸ್ಕರಿಸಿ ಸಂಸ್ಥೆಯು ನಡೆದು ಬಂದ ದಾರಿಯ ಸಿಂಹಾವಲೋಕನ ಮಾಡಿ ಮತ್ತು ಅವರೆಲ್ಲರಿಗೂ ನಮ್ಮ ಕೃತಜ್ಞತೆ ಸಲ್ಲಿಸುವುದು ನಮ್ಮ ಆದ್ಯ ಕರ್ತವ್ಯ. ಸ್ಥಾಪನಾ ಸದಸ್ಯರ ವಿವರಗಳು: ವಿ ರಾಮಶಾಸ್ತ್ರಿ ಅಧ್ಯಕ್ಷರು, FS Raghavachar ಕಾರ್ಯದರ್ಶಿ, ಅಲ್ಲಿದ್ದಾರೆ ಫೋಟೋದಲ್ಲಿ. ಅವರು ಆಗಿನ ತಹಶೀಲ್ದಾರ್ ಆಗಿದ್ದಾಗ ಈ ಒಂದು ಜಾಗವನ್ನೆಲ್ಲನೂ ಕೊಡಿಸಿದ್ದಾರೆ. ಆಮೇಲೆ ವೆಂಕಟನರಸಿಂಹ ಶೆಟ್ಟಿ ಸದಸ್ಯರು, ತಿಮ್ಮಯ್ಯ ಸದಸ್ಯರು, ರಾಮಯ್ಯ ಶೆಟ್ಟಿ ಸದಸ್ಯರಾಗಿದ್ದರು, ರಾಮಭದ್ರ ಶೆಟ್ಟಿ, ಸಿ ರಾಘವಯ್ಯ, ಚಂಗಪ್ಪ, ವೆಂಕಟನಾರಾಯಣ ಶೆಟ್ಟಿ, ಭೀಮಸೇನಾಚಾರ್, ಈ 10 ಜನ ಪ್ರಥಮವಾಗಿ ಈ ಲಾಡ್ಜ್ಗೆ ಸದಸ್ಯರಾಗಿ ಇದನ್ನು ಪ್ರಾರಂಭ ಮಾಡಿದರು.
1908ರಲ್ಲಿ ಚಿಂತಾಮಣಿ ತಹಸೀಲ್ದಾರರಾಗಿ ಸೇವೆ ಸಲ್ಲಿಸಿದ್ದ ಶ್ರೀ FS ರಾಘವಾಚಾರ್ಯವರ ಪರಿಶ್ರಮದಿಂದ ನಗರದ ಹೃದಯ ಭಾಗದಲ್ಲಿ 156 155 ಅಡಿ ಇರತಕ್ಕಂಥ ವಿಶಾಲವಾದಂಥ ನಿವೇಶನ ಉಚಿತವಾಗಿ ಒದಗಿಸಿಕೊಟ್ಟಿದ್ದಾರೆ. ಇದೇ ಪಟ್ಟಣದ ಸೋದರ ದಿವಂಗತ ಕೋಮಾರ ಲಕ್ಷ್ಮೀನಾರಾಯಣ ಶೆಟ್ಟಿ, ಪೆಟ್ರೋಲ್ ಬಂಕ್ ಸೋದರ ವಿ ರಾಮಸ್ವಾಮಿ ಮತ್ತಿತರ ಸಹಾಯದಿಂದ ಈ ನಿವೇಶನದಲ್ಲಿ ಆಂಗ್ಲ ಮಾದರಿಯ ಸಭಾಂಗಣ, ಪ್ರಾರ್ಥನಾ ಮಂದಿರ, ಕಾವಲುಗಾರನ ಮನೆ, 2 ಅಂಗಡಿ ಮಳಿಗೆಗಳನ್ನು ಕಟ್ಟಿಸಿದ್ದಾರೆ. ಅದಕ್ಕೆ ಅವಶ್ಯಕವಾಗಿರುವಾಗ ಸ್ನಾನದ ಮನೆ, ಶೌಚಾಲಯಗಳನ್ನು ಹೊಂದಿದೆ. ಸೋದರ ರಾಮಲಿಂಗಾರೆಡ್ಡಿಯವರು ಪರಿಶ್ರಮದಿಂದ ನಿರ್ಮಾಣವಾದ ಭೋಜನ ಶಾಲೆಯನ್ನು ಇತ್ತೀಚೆಗೆ ಊಟದ ವ್ಯವಸ್ಥೆಗಾಗಿ ಟೇಬಲ್ ಮತ್ತು ಥರ್ಮೋಕೋಲ್ನಿಂದ ನವೀಕರಿಸಲಾಗಿದೆ. ಮುಖ್ಯ ಕಟ್ಟಡದ ಒಂದು ರೂಮಿನಲ್ಲಿ ನಡೆಸುತ್ತಿದ್ದ ಗುಪ್ತಶಾಲಾ ತರಗತಿಗಳನ್ನು ಸದಸ್ಯರ ಸಂಖ್ಯೆ ಹೆಚ್ಚಾದ ಕಾರಣ ಸುಸಜ್ಜಿತ ಗುಪ್ತಶಾಲಾ ಮಂದಿರವನ್ನು ಸಹೃದಯ ದಾನಿಗಳ ನೆರವಿನಿಂದ ಸುಮಾರು 12 ಲಕ್ಷಗಳ ವೆಚ್ಚದಿಂದ ನಿರ್ಮಿಸಲಾಯಿತು. ಕಟ್ಟಡದ ಸುತ್ತಲೂ ಸುತ್ತುಗೋಡೆ, ಮಹಾದ್ವಾರವನ್ನು ನಿರ್ಮಿಸಲಾಯಿತು. ಜ್ಞಾನಾರ್ಜನೆಗೆ ಅಗತ್ಯವಾದ ಪುಸ್ತಕ ಭಂಡಾರವಿದೆ. ಸುಮಾರು 500 ಪುಸ್ತಕಗಳನ್ನು ಇಟ್ಟಿದ್ದೇವೆ. ಅವಶ್ಯಕವಾದ ಪೀಠೋಪಕರಣಗಳು, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಿರುತ್ತದೆ. ಹಾಗೂ ಕಾಲ ಕಾಲಕ್ಕೆ ತಕ್ಕಂತೆ ನವೀಕರಣ ಕೆಲಸಗಳು, ಅಗತ್ಯ ದುರಸ್ತಿ ಕೆಲಸಗಳು, ಮಣ್ಣುಗಳನ್ನು ಬಳಿಯುವುದು, ಗಿಡ ಮರಗಳನ್ನು ಬೆಳೆಸುವುದು ಇವೆಲ್ಲನೂ ಮಾಡ್ಕೊಂಡು ಬಂದಿದ್ದೇವೆ. ಈ ಒಂದು ಅವಧಿಯಲ್ಲಿ ಯಾರ್ಯಾರು ಅಧ್ಯಕ್ಷರಾಗಿದ್ದರು ಅಂತಕ್ಕಂಥದ್ದು ತಿಳ್ಕೊಳ್ಳೋಣ. ಮೊದಲನೇದಾಗಿ ವಿ ರಾಮಶಾಸ್ತ್ರಿ ಅಧ್ಯಕ್ಷರಾಗಿದ್ದರು. ನಂತರ Ramaswamaiah, BN Lakshmaiah, KR Rajalakshmamma, Bhairappa, KN Venugopal Shetty, YL Rajanna, NS Nanjareddy, KS Ramakrishna Reddy. ಈಗ ಚನ್ನಕೃಷ್ಣಪ್ಪನವರು 2022ರಿಂದ ಈಗ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಕಾರ್ಯದರ್ಶಿಗಳು ಸೇವೆ ಸಲ್ಲಿಸಿದವರು FS Raghavachar, Venugopalaiah, Kempaiah, Varadaraj Shetty, Prabhakar, PS Krishnareddy, BS Gopalakrishna Shetty, R Venkatareddy, MA Venkataswamy Reddy. ನಾನು ಸೊಣ್ಣಪ್ಪರೆಡ್ಡಿ 2919ರಿಂದ ನಾನಿಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. 1/7/1908ರಿಂದ ಸಂಸ್ಥೆಯ ಅಭಿವೃದ್ಧಿಗೆ ಮೇಲ್ಕಂಡ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಹಾಗೂ ಸದಸ್ಯರು ಹಲವಾರು ಉತ್ತಮ ಗುಣಮಟ್ಟದ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿರುತ್ತಾರೆ. 10 ಜನ ಸದಸ್ಯರಿಂದ ಪ್ರಾರಂಭವಾದ ಸಂಸ್ಥೆ ಇಂದು 125 ಸದಸ್ಯರನ್ನು ಹೊಂದಿದೆ. ಈಗ ನಾವು ಸಂಸ್ಥೆಯಲ್ಲಿ 125 ಜನ ಸದಸ್ಯರಿದ್ದೇವೆ.
ಚಿಂತಾಮಣಿಯಲ್ಲಿ ಕರ್ನಾಟಕ ಥಿಯಾಸಫಿಕಲ್ ಫೆಡರೇಷನ್ನ 5ನೇ ವಾರ್ಷಿಕ ಮಹಾಸಭೆಗಳು ನಡೆಯಲು ಅವಕಾಶ ಮಾಡಿಕೊಟ್ಟು, ಅದರೊಂದಿಗೆ ಇಡೀ ರಾಜ್ಯದಾದ್ಯಂತ ಬಂದ ಸದಸ್ಯರಿಗೆ 3 ದಿನಗಳ ಅವಧಿಯ ವ್ಯಾಸಂಗಗೋಷ್ಠಿಯನ್ನು ಏರ್ಪಡಿಸಿ ಉತ್ತಮ ಉಪನ್ಯಾಸಕರಿಂದ ಉಪನ್ಯಾಸಗಳು, ಬಂದ ಅತಿಥಿಗಳಿಗೆ ಊಟ ವಸತಿ ಕಲ್ಪಿಸಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದೇವೆ. ಅಲ್ಲದೆ 2ನೇ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಅನಿಬೆಸೆಂಟ್ ಜಯಂತಿಯನ್ನು ಅಕ್ಟೋಬರ್ 1ರಂದು ಭಾಳ ಅದ್ಧೂರಿಯಾಗಿ ನಡೆಸಿ ಸುಮಾರು 200 ಜನಕ್ಕೆ ಅನ್ನದಾನ ಮಾಡಿರುತ್ತಾರೆ. ಒಮ್ಮೆ ಸುಮಾರು 5.5 ಕ್ವಿಂಟಾಲ್ ಅಕ್ಕಿಯನ್ನು ಈ ಅನ್ನದಾನಕ್ಕಾಗಿ ಉಪಯೋಗಿಸಿ ಒಂದು ಅನಿಬೆಸೆಂಟ್ ಜಯಂತಿ ಮಾಡಿರ್ತಕ್ಕಂಥ ಒಂದು ದಾಖಲೆ ಇದೆ. ಲಾಡ್ಜ್ಗೆ ಭೇಟಿ ನೀಡಿ ಉಪನ್ಯಾಸ ನೀಡಿದ ಮಹನೀಯರುಗಳು ಮೇಡಮ್ ರಾಧಾ ಬನ್ನೀರ್, ನಮ್ಮ 7ನೇ ಅಂತಾರಾಷ್ಟ್ರೀಯ ಅಧ್ಯಕ್ಷರು ಇಲ್ಲಿದ್ದಾರಲ್ಲ, ಅವರು ಈ ಲಾಡ್ಜ್ಗೆ ಭೇಟಿ ಕೊಟ್ಟು ಇಲ್ಲೊಂದು ಉಪನ್ಯಾಸ ನೀಡಿದ್ದಾರೆ. ಸೋದರ Venkateshaiah, Vasudevaiah, doctor Kannan, RP Thampi, GK ಇವರು, ಇದು ನಮ್ಮ ಯಾರು ಪತ್ರೀಜಿ ಪಿರಮಿಡ್ ಧ್ಯಾನದ ಸಂಸ್ಥಾಪಕರು ಬಂದಿದ್ದಾರೆ. Ramanujachari, Munirao, TV Rachappa, Satyaveer Tyagi, VV Chalam, Shampur Guru, Shankar Narayan, Rukmini Krishnamurthy, NR Subbarao, VV Thippeswamy, Parvathamma, Nanjunda Shetty, Thimmaraj Shetty, Vishwanath Raju, Sridhar, Venkatachalapathi, Vanishree, Jyothi Nagesh, doctor Nagesh, Dakshinamurthy, Krishna, NC Krishna Hyderabad, Chandrakrishna Hyderabad, Subraya Shetty, Chokkareddy, Mahalingappa, BC Narasingappa, Tyagaraj Shetty, Jagadish, MR Gopal, Bhuvaneshwari, Sandhyarani, MS Pradeep, Adikesha Shastri, Usha Prakash, Basavaraj Reddy, Meka Narasimhareddy, A Venkatareddy, Ratnakar Madhavi, Saraswathamma, Shashikala, Lakshmi Govind, JK Nataraj, Lalitha Nataraj, Reddappachari, Raja Shivashankar, Subbareddy, KS Prakash, Brahmaiah, doctor RV Vastrada, Srinivas, Venkataramanappa, Bhujangarao, Shinde, Varahamurthy, Sarala Reddy ಮುಂತಾದವರು ಈ ಒಂದು ನಮ್ಮ ಲಾಡ್ಜಿಗೆ ಬಂದು ಅನೇಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಸೋದರ ವಿಶ್ವನಾಥ ರಾಜುರವರು ತಮ್ಮ ನಿಸ್ವಾರ್ಥ ಹಾಗೂ ಸ್ಫೂರ್ತಿದಾಯಕ ಸೇವೆಯಿಂದ 20 ವರ್ಷಗಳ ಕಾಲ ನಮ್ಮ ಲಾಡ್ಜಿನಲ್ಲಿ ಉಪನ್ಯಾಸಗಳನ್ನು ನೀಡಿ ನಮ್ಮ ಲಾಡ್ಜಿನ ಉನ್ನತಿಗೆ ತಳಪಾಯ ಹಾಕಿಕೊಟ್ಟು ಮಹನೀಯರನ್ನು ಸ್ಮರಿಸಿ ನಮನಗಳನ್ನು ಅರ್ಪಿಸೋಣ. ಸಂಸ್ಥೆಯಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮಗಳು: ಪ್ರತಿ ಭಾನುವಾರ ಬೆಳಿಗ್ಗೆ 9 ಗಂಟೆಯಿಂದ ಜ್ಯೋತಿ ಪೂಜೆ, ಲಘು ಉಪನ್ಯಾಸ ಮತ್ತು ಉಪಹಾರ ವ್ಯವಸ್ಥೆ ಇರುತ್ತದೆ. ಪ್ರತಿ ಮೂರನೇ ಭಾನುವಾರ ಒಂದು ದಿನದ ವ್ಯಾಸಂಗೋಷ್ಠಿಯನ್ನು ಬೇರೆ ಬೇರೆ ಸ್ಥಳಗಳಿಂದ ಉತ್ತಮ ಅನುಭವಿ ಉಪನ್ಯಾಸಕರಿಂದ ಉಪನ್ಯಾಸಗಳನ್ನು ಏರ್ಪಡಿಸಿ ಬಂದ ಸದಸ್ಯರಿಗೆ ಉಪಹಾರ, ಕಾಫಿ ಮತ್ತು ಊಟದ ಏರ್ಪಾಟುಗಳನ್ನು ಮಾಡಿರುತ್ತೇವೆ. ಸುಮಾರು 70ರಿಂದ 85 ಜನ ಈ ಒಂದು ಸಮಾವೇಶಕ್ಕೆ ಹಾಜರಿರುತ್ತಾರೆ.
ನಿತ್ಯ ವ್ಯಾಸಂಗ ತರಗತಿಗಳನ್ನು ಹಿರಿಯ ಸೋದರ ಆರ್ ವೆಂಕಟರೆಡ್ಡಿ ಮುಂದಾಳತ್ವದಲ್ಲಿ ಸಂಜೆ 5ರಿಂದ 6 ಗಂಟೆಯವರೆಗೂ ನಡೆಸುತ್ತಿದ್ದೇವೆ. ಇಲ್ಲಿ ನಿತ್ಯ ವ್ಯಾಸಂಗನೂ ಇದೆ. ದಿನ 5 ಗಂಟೆಯಿಂದ 6 ಗಂಟೆವರೆಗೂ ನಾವು ಮಾಡ್ತಾ ಇದ್ದೇವೆ. ಭಾಳ ಕೆಲವೇ ಜನ ಬರ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಸದರಿ ಕಾರ್ಯಕ್ರಮಗಳ ಜೊತೆಗೆ 3 ವರ್ಷಕ್ಕೊಮ್ಮೆ 3 ದಿನಗಳ ವ್ಯಾಸಂಗ ಗೋಷ್ಠಿಗಳನ್ನು ರಾಜ್ಯದಾದ್ಯಂತ ಸದಸ್ಯರನ್ನು ಆಹ್ವಾನಿಸಿ ಬೂರುಗುಮಾಕ್ಲಹಳ್ಳಿ ಕಲ್ಯಾಣ ಮಂಟಪದಲ್ಲಿ ನಡೆಸುತ್ತೇವೆ. ಮಾಸಿಕ ವ್ಯಾಸಂಗ ಗೋಷ್ಠಿಯ ಖರ್ಚು ವೆಚ್ಚಗಳನ್ನು ಲಾಡ್ಜಿನ ಸದಸ್ಯರೇ ಭರಿಸುತ್ತಿದ್ದಾರೆ. ನಾವು ಪ್ರತಿ ತಿಂಗಳು ಮೂರನೇ ಭಾನುವಾರ ಏನು ಕಾರ್ಯಕ್ರಮ ಮಾಡ್ತೇವೆ, ಅದಕ್ಕೆ ತಗಲ್ತಕ್ಕಂಥ ಖರ್ಚು ವೆಚ್ಚಗಳನ್ನು ನಮ್ಮ ಸದಸ್ಯರೇ ಭರಿಸ್ತಾ ಇದ್ದಾರೆ. ಅವರುಗಳೆಂದರೆ BV Lakshmamma, Venkatalakshmamma, KV Sukumar, Leela, Leelavathi, doctor Ramakrishna Reddy, Padma, Manjulamma, P Jayamma, A Channakrishnappa, Nanjamma, Anasuyamma, Shubha, Ashok ಹೋಟ್ಲ್ನವರು, Visalakshamma, Ramalinga Reddy, Padmavathamma, JR Krishna Reddy, Sulochanamma, Gopalakrishna Shetty. ಇವರು ಪ್ರತಿ ತಿಂಗಳೂ ಮೂರನೇ ಭಾನುವಾರ ಕೊಡ್ತಾರೆ. ಸಂಸ್ಥೆಯನ್ನು ಇನ್ನೂ ಉತ್ತಮ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ನಡೆಸಲು ಸಲಹೆ ಸೂಚನೆಗಳನ್ನು ಕೊಟ್ಟು ಕೊಟ್ಟು ಸದಸ್ಯರೆಲ್ಲರೂ ಸಂಸ್ಥೆಯ ಉನ್ನತಿಗೆ ಶ್ರಮಿಸಬೇಕೆಂದು ಕೋರುತ್ತೇನೆ. ಹಾಗೂ ಪ್ರತಿದಿನ ನಡೆಯುವ ವ್ಯಾಸಂಗ ಗೋಷ್ಠಿಯಲ್ಲಿ ಭಾಗವಹಿಸುವರು ಹಾಗೂ ಪ್ರತಿ ಭಾನುವಾರ ನಡೆಯುವ ಜ್ಯೋತಿ ಪೂಜೆ ಮತ್ತು ಮೂರನೇ ಭಾನುವಾರ ವ್ಯಾಸಂಗ ಗೋಷ್ಠಿಯಲ್ಲಿ ಹೆಚ್ಚಿನ ಸದಸ್ಯರು ಭಾಗವಹಿಸಿ ಸದುಪಯೋಗಪಡಿಸಿಕೊಂಡು ಜೀವನದ ಉದ್ದೇಶವಾದ ಸಂಸ್ಕರಣೆಗೆ, ವಿಕಾಸದೆಡೆಗೆ ನಡೆಯಬೇಕೆಂದು ಕೋರುತ್ತೇನೆ. ಕೊನೆಯದಾಗಿ ಈ ಲಾಡ್ಜಿನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ತಮ್ಮ ತನು ಮನ ಧನ ಅರ್ಪಿಸಿ ಮಹನೀಯರಿಗೆಲ್ಲವೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ವ್ಯಾಸಂಗಗೋಷ್ಠಿಯ ದಿನದಂದು ಸೋದರ ಕೂವಪ್ಪನವರು ಉಚಿತವಾಗಿ ಬಾಳೆಹಣ್ಣನ್ನು ಸರಬರಾಜು ಮಾಡುತ್ತಿದ್ದಾರೆ. ಹಾಗೂ ಸೋದರ ಅಜಯ್ ಕುಮಾರ್ ಅವರು ಛಾಯಾಗ್ರಾಹಕರು ವ್ಯಾಸಂಗಗೋಷ್ಠಿಯ ಫೋಟೋಗಳನ್ನು ಉಚಿತವಾಗಿ ತೆಗೆದು ನಮಗೆ ಕೊಡ್ತಾ ಇದ್ದಾರೆ. ಇವರೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಇದರವರೆಗೂ ಶಾಂತಿಯಿಂದ ಲಾಡ್ಜಿನ ನನ್ನ ವರದಿಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು.